ನಮಸ್ಕಾರ ಸ್ನೇಹಿತರೆ, welcome to V Studymate YouTube channel. ನಾನು ವೆಂಕಟೇಶ್ ಪಾಟೀಲ್ ಅಂತ. ಯಾರೆಲ್ಲ ನನ್ನ V Studymate YouTube channel subscribe ಮಾಡಿಲ್ವೋ please subscribe ಮಾಡಿ, ಹಾಗೆ ಬೆಲ್ ಬಟನ್ ಒತ್ತುವ ಮುಖಾಂತರ ಯಾವತ್ತೂ ಕೂಡ ಒಂದು ವಿಡಿಯೋಗಳಿಗೆ ನೋಟಿಫೈ ಆಗಿ. ಇವತ್ತು ಒಂದು ಹೊಸ ಟಾಪಿಕ್ ಅನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ, ರೀಸೆಂಟ್ ಆಗಿ ನಮಗೆ ಯಾವುದೇ ಪತ್ರಿಕೆ ತಗೊಳ್ಳಿ, ಯಾವುದೇ ಟಿವಿ ಮಾಡಿ ಟಿವಿ ಮಾಧ್ಯಮ ತಗೊಂಡ್ರು ಕೂಡ ನಮಗೆ ಒಂದು ಟರ್ಮು ತುಂಬಾ ನ್ಯೂಸಲ್ಲಿದೆ, ಅದು agriculture terrorism ಅಂತ ಕರೀತಾರೆ, ಅಥವಾ ಕನ್ನಡದಲ್ಲಿ ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. ಸೊ ಹಾಗಾಗಿ ಇತ್ತೀಚೆಗೆ ಇದು ತುಂಬಾ ನ್ಯೂಸಲ್ಲಿದೆ. ಆ ಕಾರಣಕ್ಕಾಗಿ ನಮಗೆ ಈ ಒಂದು ಮೇ ಬಿ ಟಾಪಿಕ್ ನಮಗೆ ಯು ಪಿ ಎಸ್ ಸಿಯ ಒಂದು ಎಸ್ ಎ ಪೇಪರ್ ಕೇಳ್ಬೋದು, ಅದೇ ರೀತಿ ಅಥವಾ ಜಿ ಎಸ್ ತ್ರೀ ಪೇಪರ್ ಕೇಳ್ಬೋದು, ಅಥವಾ ಕೆ ಎಸ್ ಮೇನ್ಸ್ ಅಲ್ಲಿ ಕೇಳ್ಬೋದು, ಅಥವಾ P S I S L ಕೇಳ್ಬೋದು. ಹಾಗಾಗಿ ಈ ಒಂದು ಟಾಪಿಕ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಓಕೆ, ಸೊ ಹಾಗಾಗಿ ಟಾಪಿಕ್ ಆಗಿದೆ ಕೃಷಿ ಭಯೋತ್ಪಾದನೆ ಅಥವಾ agro terrorism ಅಂತ ಕರೀತಾರೆ. ಸೊ ನೋಡ್ತಗೋಣ. ಸೊ ಹಾಗಾದ್ರೆ ಏನಕ್ಕೆ ಈ ಟಾಪಿಕ್ ನ್ಯೂಸ್ ಅಲ್ಲಿ ನೋಡ್ತಗೋಣ. ನೋಡಿ, ರೀಸೆಂಟ್ ಆಗಿ ಏನಂದ್ರೆ ಅಮೆರಿಕದಲ್ಲಿ ಸೊ ಈ ಒಂದು ಪದವನ್ನ agro terrorism ಅಥವಾ ಕೃಷಿ ಭಯೋತ್ಪಾದನೆ ಅಂತ ಪದ ಏನಂದ್ರೆ ನಮಗೆ ಸಾಕಷ್ಟು ಸುದ್ದಿಯಲ್ಲಿದೆ. ಏನಕ್ಕಂದ್ರೆ ಇತ್ತೀಚೆಗೆ ಅಮೆರಿಕದಲ್ಲಿ ಚೀನಾದ ಸಂಶೋಧಕಿ ಆಗಿರುವಂತ ಯುನ್ ಕಿಂಗ್ ಜಿಯಾನ್ ಅಂತ ಒಬ್ಬ ಲೇಡಿ, ಆಕೆ ಆಕ್ಚುಲಿ ಮೂಲತಃ ಚೀನಾದವಳು, ಏನಂದ್ರೆ ಅಮೆರಿಕದಲ್ಲಿ ಬಂದೇನಂದ್ರೆ ಸೊ ಮಿಚಿಗನ್ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೆ. ಆಕೆ ಬರ್ಬೇಕಾದ್ರೆ ಏನ್ ಮಾಡ್ತಾರೆ, ಚೀನಾದಲ್ಲಿ ಚೀನಾದಿಂದ ಒಂದು ಕಳ್ಳ ಸಾಗಾಣಿಕೆ ಮುಖಾಂತರ ಅಂದ್ರೆ ಒಂದು ಏನ್ ಮಾಡ್ತಾರೆ, ಶಿಲೀಂಧ್ರ ಅಥವಾ ಫಂಗಸ್ ತರ್ತಾರೆ. ಅದ್ರ ಹೆಸರು ಬಂದು ಫ್ಯೂಸೇರಿಯಂ ಗ್ರಾಮಿನಿ ಯಾರಮ್ ಅಂತ ಕರೀತಾರೆ. ಇದೊಂದು ಫಂಗಸ್ ಅಥವಾ ಶಿಲೀಂಧ್ರವಾಗಿದೆ. ಇದೇನ್ ಮಾಡುತ್ತೆ ಅಂದ್ರೆ ಆಕ್ಚುಲಿ ಇದೊಂದು ಅಪಾಯಕಾರಿ ಅಥವಾ ಇದೊಂದು ಟಾಕ್ಸಿಕ್ ಶಿಲೀಂಧ್ರವಾಗಿದೆ. ಹಾಗಾಗಿ ಏನಂದ್ರೆ ಅದನ್ನ ಕಳ್ಳ ಸಾಗಾಣಿಕೆ ಮುಖಾಂತರ ಏನಂದ್ರೆ ತಂದೇನಂದ್ರೆ ಇಲ್ಲಿನ ಸೊ ಬೆಳೆಗಳಾಗಿರುವಂತ ಗೋಧಿ, ಬಾರ್ಲಿ, ಜೋಳ ಮತ್ತೆ ಭತ್ತದ ಬೆಳೆಗೆ ಏನಂದ್ರೆ ಆಕ್ಚುಲಿ ಇದೇನ್ ಮಾಡುತ್ತೆ, ಈ ಶಿಲೀಂಧ್ರ ಇದೆಯಲ್ಲ ಇದೇನ್ ಮಾಡುತ್ತೆ, ಎಡ್ ಬ್ಲೈಟ್ ಅನ್ನುವಂಥ ರೋಗವನ್ನ ತರುವಂತ ಶಿಲೀಂಧ್ರವಾಗಿದೆ. ಯಾವ್ದದು? ಫ್ಯೂಸೇರಿಯಂ ಗ್ರಾಮಿನಿಯರ ಗ್ರಾಮಿನಿಯರಂ ಅಂತ ಕರೀತಾರೆ. ಅಂದ್ರೆ ಇದರ ಉದ್ದೇಶ ಏನಂದ್ರೆ ಏನು, ಆಕ್ಚುಲಿ ಆಕೆ ಚೀನಾದಿಂದ ಬಂದು ಅಮೆರಿಕದ ಒಂದು ಬೆಳೆಗಳ ಮೇಲೆ ಅಂತಂದ್ರೆ ಒಂದು agro terrorism ಮಾಡ್ಕೊಳ್ಳೋಕೆ ಅಮೆರಿ ಚೀನಾ ದೇಶ ಕಳಿಸಿರುವಂತ ಒಬ್ಬ ಸ್ಪೈ ಆಗಿದ್ದಾರೆ, ಒಂದೇನಂದ್ರೆ ಬೇಹುಗಾರಿಕೆ ಅಥವಾ ಒಂದು ಲೇಡಿ ಆಗಿದೆ ಅಂತ ಕರೀತಾರೆ. ಓಕೆನಾ? ಆ ಕಾರಣಕ್ಕಾಗಿ ನಮ್ಗೆ ಆಕ್ಚುಲಿ ಈ ಒಂದು ಟಾಪಿಕ್ ನ್ಯೂಸ್ ಅಲ್ಲಿ ಇದೆ, that is called the ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. ನೋಡಿ, ಏನು ಈ ಇಲ್ಲಿ ಕಾಣಿಸ್ತಾ ಇಮೇಜು ಇವರೇ ಸೊ ಯುನ್ ಕಿಂಗ್ ಜಿಯಾನ್ ಅಂತ. ಸೊ ಈಕೆ ಬರ್ಬೇಕಾದ್ರೆ ಈ ಒಂದು ಫ್ಯೂಸೇರಿಯಂ ಗ್ರಾಮಿನಿ ಯಾರಮ್ ಅನ್ನುವಂಥ ಒಂದು ಶಿಲೀಂಧ್ರವನ್ನು ತಗೊಂಬಂದು ಏನ್ ಮಾಡ್ತಾರೆ, ಸೊ ಇಲ್ಲಿ ಒಂದು ಅಮೆರಿಕದಲ್ಲಿ ಕೃಷಿ ಭಯೋತ್ಪಾದನೆ ಮಾಡುವಂಥದ್ದು ಈಕೆ ಮುಖ್ಯ ಉದ್ದೇಶವಾಗಿರುತ್ತದೆ. ಓಕೆನಾ? ಸೊ ಹಾಗಾಗಿ ನೋಡಿ, ಆ ಈ ಒಂದು ಏನು ಶಿಲೀಂಧ್ರ ಇದೆಯಲ್ಲ, ಇದನ್ನೇನಾದ್ರೂ ಕೂಡ ಬೆಳೆಗಳ ಮೇಲೆ ಉಪಯೋಗ ಮಾಡಿದ್ರೆ ಏನಾಗುತ್ತೆ ಆಟೋಮೆಟಿಕ್ ಆಗಿ ಈ ರೋಗ ಏನಂದ್ರೆ ಆ ಬೆಳೆಯ ಒಂದು ಇಳುವರಿ ಕಡಿಮೆ ಮಾಡುತ್ತೆ, ಜೊತೆಗೆ ಅದರ ಗುಣಮಟ್ಟ ಕೂಡ ಕುಸಿಯುತ್ತೆ, ಕ್ವಾಲಿಟಿ ಕೂಡ ಕುಸಿಯುತ್ತದೆ. ಜೊತೆಗೆ ಈ ತರದ ಬೆಳೆಗಳನ್ನ ಏನಾದ್ರು ಕೂಡ ಜನರು ಸೇವಿಸಿದರೆ, ಜಾನುವಾರುಗಳು ಸೇವಿಸಿದರೆ ಅವುಗಳು ಕೂಡ ರೋಗಕ್ಕೆ, ಆರೋಗ್ಯದ ಒಂದು ಏರುಪೇರನ್ನ ಅಥವಾ ಆರೋಗ್ಯದ ಒಂದು ದುಸ್ಥಿತಿಯನ್ನ ಅನುಭವಿಸಬೇಕಾಗುತ್ತದೆ. ಸೊ ಹಾಗಾಗಿ ರೀಸೆಂಟ್ ಆಗಿ ಏನಂದ್ರೆ ಆಕ್ಚುಲಿ ಈಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಆಕೆ ಏನ್ ಹೇಳ್ತಾರೆ ಅಂದ್ರೆ ಆಕೆ ಒಬ್ಬ ಚೀನಾದ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರಿರುವಂತ ವ್ಯಕ್ತಿ ಆಗಿದ್ದಾರಂತೆ. ಸೊ ಹಾಗಾಗಿ ಆಕೆ ಈ ತರ ಏನಾದ್ರು ಕೂಡ ಕೆಲಸ ಮಾಡಿರೋದ್ರ ಅಮೆರಿಕ ಚೀನಾದಲ್ಲಿ ಆಕೆಗೆ ಅಂದ್ರೆ ಇವನ ಸರ್ಕಾರ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಅಂದ್ರೆ ಇದೊಂದು ಚೈನಾ ಬೆಂಬಲಿತವಾಗಿರುವಂತ ಅಮೆರಿಕದ ಮೇಲೆ ಒಂದು agro terrorism ಅಥವಾ ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. ಸೊ ಆ ಕಾರಣಕ್ಕಾಗಿ ಈ ಒಂದು ಟಾಪಿಕ್ ನಮಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ, ನೋಡ್ತಾ ಹೋಗೋಣ. ಸೊ ಹಾಗಾದ್ರೆ ಏನಿದು agro terrorism ಅಂದ್ರೆ ಏನು, ಅಥವಾ ಹಾಗಾದ್ರೆ ಕೃಷಿ ಭಯೋತ್ಪಾದನೆ ಅಂದ್ರೆ ನೋಡಿ, ಆಕ್ಚುಲಿ ಕೃಷಿ ಭಯೋತ್ಪಾದನೆ ಅಂದ್ರೆ ಸಾಮಾನ್ಯವಾಗಿ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಗಿರುವಂತಹ ಒಂದು terrorism ಅನ್ನ ನೋಡ್ತಿರ್ತೀವಿ ನಾವು, ಹೌದಾ? ನೋಡಿ, ಭಯೋತ್ಪಾದನೆ ಅಂತ ಹೆಸರಿದೆ ನೋಡಿ. ಭಯೋತ್ಪಾದನೆ ಅಂತಂದ್ರೆ ಸಾಮಾನ್ಯವಾಗಿ ಸೊ ಜನರಲ್ಲಿ ಒಂದು ದೇಶದಲ್ಲಿ ಸೊ ಭಯವನ್ನ ಉತ್ಪಾದನೆ ಮಾಡುವಂಥದ್ದನ್ನ ಸಾಮಾನ್ಯವಾಗಿ ನಾವು ಏನಂತ ಕರಿತೀವಿ, ಭಯೋತ್ಪಾದನೆ ಅಥವಾ ಸೊ terrorism ಅಂತ ಕರೀತಾರೆ. ಒಂದು ಸಮುದಾಯದಲ್ಲಿ ಸಾಮಾನ್ಯ ಜನರಲ್ಲಿ ಅಥವಾ ದೇಶದ ಮೇಲೆ ಅಂತಂದ್ರೆ ಭಯವನ್ನು ಉಂಟು ಮಾಡುವಂಥದ್ದೇ ಭಯೋತ್ಪಾದನೆ ಅಂತ ಕರಿತೀವಿ ನಾವು. ನಮ್ಮ ಭಯೋತ್ಪಾದನೆಗಳಲ್ಲಿ ಡಿಫ್ರೆಂಟ್ ವೆರೈಟಿ ಬರ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ ನಮಗೆ ಸೈಬರ್ terrorism ಅಂತ ಕರೀತಾರೆ. ಅಂದ್ರೆ ಸೈಬರ್ಗಳ ಮುಖಾಂತರ ಒಂದು ದೇಶದ ಮೇಲ್ಗಡೆ ಜನರ ಮೇಲ್ಗಡೆ ಒಂದು ಭಯ ಭಯವನ್ನ ಉತ್ಪಾದನೆ ಮಾಡುವಂಥದ್ದು. ಅದೇ ರೀತಿ ಒಂದು ರಿಲಿಜಿಯಸ್ ರಿಲಿಜಿಯಸ್ terrorism ಅಂತ ಕರೀತಾರೆ. ಅಂದ್ರೆ ಒಂದು ಧಾರ್ಮಿಕವಾಗಿ ಅಪೋಸ್ ಮಾಡೋದ್ರ ಮುಖಾಂತರ, ಧಾರ್ಮಿಕವಾಗಿ ಏನಾದ್ರು ಕೂಡ ಅಟ್ಯಾಕ್ ಮಾಡೋದ್ರ ಮುಖಾಂತರ ಭಯ ಭಯ ಭಯೋತ್ಪಾದನೆ ಉತ್ಪನ್ನ ಮಾಡೋದು ಕೂಡ, ಸೊ ಅದನ್ನ ನಾವು ರಿಲಿಜಿಯಸ್ terrorism ಅಂತ ಕರಿತಾ ಹೋಗ್ತಾರೆ. ಸೊ ಅದೇ ರೀತಿ ನಮಗೆ ಒಂದು ರೀಸೆಂಟ್ ಆಗಿ ಬಂದಿರುವಂಥ ಟರ್ಮ್ ಅಂತಂದ್ರೆ ಅದನ್ನ agro terrorism ಅಂತ ಕರಿತೀವಿ ಅಥವಾ ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. ನೋಡಿ, ಸಾಮಾನ್ಯವಾಗಿ ಏನಂದ್ರೆ ಇದು ಆಕ್ಚುಲಿ ಒಂದು ಕೃಷಿ ಕ್ಷೇತ್ರದ ಮೇಲೆ ಆಗುವಂತ ಒಂದು ಅಟ್ಯಾಕ್ ಆಗಿರುವಂತದ್ದಾಗಿದೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸೊ ಏನು ನಮಗೆ ಒಂದು ಜೈವಿಕ ಏಜೆಂಟ್ಗಳು ಆಗಿರುವಂತ ಶಿಲೀಂಧ್ರಗಳು, ಫಂಗಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ವಿಷಕಾರಿ ವಸ್ತುಗಳಾಗಿರ್ಬೋದು, ಇದನ್ನ ಬಳಕೊಂಡು ಬಳಕೆ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಕೃಷಿ ಕ್ಷೇತ್ರದ ಮೇಲೆ ಇದನ್ನ ಉಪಯೋಗ ಮಾಡಿಕೊಂಡು ಅಲ್ಲಿನ ಆ ಒಂದು ಕೃಷಿಯ ಆರ್ಥಿಕ ಅಡಚಣೆ ಉಂಟು ಮಾಡುವಂಥದ್ದು, ಆಹಾರ ಅಭದ್ರತೆ ಉಂಟು ಮಾಡುವಂಥದ್ದು, ಜೊತೆಗೆ ಸಾರ್ವಜನಿಕ ಭಯವನ್ನು ಉಂಟು ಮಾಡೋದಿದೆಯಲ್ಲ, ಅದನ್ನ ನಾವು agro terrorism ಅಥವಾ ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. So that is a definition of the agro terrorism ಅಂತ ಕರೀತಾರೆ. ಓಕೆ, ಎಸ್. ಸೊ ನೋಡಿ ಇಲ್ಲಿ ಏನಂದ್ರೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸಸ್ಯಗಳಲ್ಲಿ ರೋಗವನ್ನು ಉಂಟು ಮಾಡುವಂತ ಶಿಲೀಂಧ್ರಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಕಲುಷಿತ ಪದಾರ್ಥಗಳಾಗಿರ್ಬೋದು. ಸೊ ಹಾಗಾಗಿ ಈ ಜೈವಿಕ ಏಜೆಂಟ್ಗಳನ್ನ ಉದ್ದೇಶಪೂರ್ವಕವಾಗಿ ಬಳಸ್ತಾರಲ್ಲ, ಬಳಸಿ ಕೃಷಿಯ ಮೇಲೆ ಆಕ್ರಮಣ ಮಾಡುವಂಥದ್ದನ್ನ ಸಾಮಾನ್ಯವಾಗಿ ನಾವು agro terrorism ಅಥವಾ ಕೃಷಿ ಭಯೋತ್ಪಾದನೆ ಅಂತ ಕರೀತಾರೆ. ಓಕೆನಾ? ಸೊ ಹಾಗಾಗಿ ನೋಡಿ ಇದರಿಂದ ಏನು ಇದೆ ಅಂತಂದ್ರೆ ಒಂದು ದೇಶವನ್ನ ನಿಧಾನಗತಿಯಲ್ಲಿ ಆರ್ಥಿಕವಾಗಿ ವಿನಾಶ ಮಾಡುವಂಥದ್ದು ಈ ಒಂದು ಕೃಷಿ ಭಯೋತ್ಪಾದನೆಯ ಮುಖ್ಯ ಉದ್ದೇಶವಾಗಿದೆ. ಅಂದ್ರೆ ತುಂಬಾ ಸ್ಲೋ ಆಗಿ ಆ ಒಂದು ದೇಶವನ್ನ, ಆ ದೇಶದ ಒಂದು ಎಕನಾಮಿಕಲ್ ಸ್ಟೇಟಸ್ ಅನ್ನ ವೀಕ್ ಮಾಡುವಂಥದ್ದು ಏನಂತಂದ್ರೆ ನಾವು agro terrorism ಅಂತ ಕರೀತಾರೆ. ಜೊತೆಗೆ ನೋಡಿ, ನಮಗೆ ಕೃಷಿ ಅನ್ನೋದೇನಂತಂದ್ರೆ ಬಹಳ ಮುಖ್ಯವಾಗಿ ಇದು ನಮ್ಮ ಒಂದು ಜಗತ್ತಿಗೆ ಅಥವಾ ದೇಶಕ್ಕೆ ಆಹಾರ ಭದ್ರತೆ ನೀಡುವಂತ ಒಂದು ವಲಯವಾಗಿದೆ. ಕೃಷಿ ಇಲ್ಲ ಅಂತಂದ್ರೆ ನಮಗೆ ಸಾಮಾನ್ಯವಾಗಿ ಆಹಾರನೇ ಸಿಗಂಗಿಲ್ಲ. ಹಾಗಾಗಿ ನಾವು ನಮ್ಗೆ ಆಹಾರ ಬೇಕಾದ್ರೆ ಸೊ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ depends on the agriculture. So ಹಾಗಾಗಿ ಏನಾದ್ರು ಕೂಡ agriculture ಏನಾದ್ರು ಕೂಡ ಲಾಸ್ ಆದ್ರೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆ ದೇಶದ ಏನಾಗುತ್ತೆ ಅಂದ್ರೆ ಆಹಾರ ಭದ್ರತೆಗೆ ಧಕ್ಕೆ ಉಂಟಾಗ್ತದೆ ಅಲ್ವಾ. ಹಾಗಾಗಿ ಅವಾಗ ಏನಾಗುತ್ತೆ, ಸಾರ್ವಜನಿಕರಲ್ಲಿ ಏನಾಗುತ್ತೆ ಅಂದ್ರೆ ಭಯ ಮೂಡ್ತದೆ. ಅದೇ ರೀತಿ ಆಹಾರ ಉತ್ಪಾದನೆ ಮಾತ್ರವಲ್ಲದೆ ಪೂರೈಕೆ ಸರಪಳಿ ಮೇಲೆ ಕೂಡ ಇದರಿಂದ ದುಷ್ಪರಿಣಾಮ ಬೀರ್ತದೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಅಂದ್ರೆ ಒಬ್ಬ ವ್ಯಕ್ತಿ ಏನಾದ್ರು ಕೂಡ ಎಕ್ಸ್ ಅನ್ನೋ ವ್ಯಕ್ತಿ ಇದ್ದಾನೆ, ಈತ ಏನಾದ್ರು ಕೂಡ ಒಂದು ಕಲು ಕಲುಷಿತ ಆಹಾರ ಸೇವಿಸಿದ್ರೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆತನ ಆರೋಗ್ಯ ಕ್ಷೀಣಿಸ್ತದೆ. ಆರೋಗ್ಯ ಕ್ಷೀಣಿಸಿದಾಗ ಏನಾಗುತ್ತೆ, ಆತ ಕೆಲಸ ಮಾಡೋಕ್ಕಾಗಲ್ಲ. ಕೆಲಸ ಮಾಡೋಕ್ಕಾಗಲ್ಲ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆತನಿಗೆ ಬಡತನ ಬರುತ್ತೆ, ಹೌದಾ, ಆಮೇಲೆ ಸಾವನ್ನಪ್ತಾನೆ. ಹಾಗಾಗಿ ಇಡೀ ಇಡೀ ದೇಶ ತುಂಬ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆ ಒಂದು ದೇಶ ಬಡತನದಿಂದ ಬಳಲ್ತಾ ಹೋಗುತ್ತೆ. ಸೊ ಅದು ಕೂಡ ಒಂದು ಈ ಒಂದು ಅಗ್ರೋ terrorism ಮುಖ್ಯ ಉದ್ದೇಶ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ಒಂದು ರೀತಿಯಲ್ಲಿ ಕಡಿಮೆ ವೆಚ್ಚದ ಭಯೋತ್ಪಾದಕ ಕಾರ್ಯಾಚರಣೆ ಇದಾಗಿದೆ ಅಂತ ಕರೀತಾರೆ. ಈಗ ಬೇರೆ ಬೇರೆ ಫೀಲ್ಡ್ ತಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ I T sector ತಗೊಳ್ಳಿ, ಯಾವುದೋ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ತಗೊಳ್ಳಿ, ಈ ತರದ ಒಂದು ಸೆಕ್ಟರ್ ಮೇಲೆ ಅಟ್ಯಾಕ್ ಮಾಡಬೇಕಾದ್ರೆ ಸೊ ಅವಾಗ ಏನಾಗುತ್ತೆ, ಸೊ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಬಾಂಬ್ಸ್ ರೆಡಿ ಮಾಡಬೇಕಾಗತ್ತೆ, ಯಾವುದೋ ಒಂದು ಏನಂದ್ರೆ ಟೆಕ್ನಾಲಜಿ ರೆಡಿ ಮಾಡಬೇಕಾಗತ್ತೆ, ಅದಕ್ಕೆ ಏನಂದ್ರೆ ಯೂಸ್ ಅಮೌಂಟ್ ಬೇಕಾಗುತ್ತೆ. ಆದರೆ ಕೃಷಿ ಮೇಲೆ ಅಟ್ಯಾಕ್ ಮಾಡಿದಿಲ್ಲ, ತುಂಬಾ ಈಸಿ ಮತ್ತೆ ತುಂಬಾ ಚೀಪ್ ಇದೆ ಆಕ್ಚುಲಿ. ಹಾಗಾಗಿ ಈ ಒಂದು ಸೆಕ್ಟರ್ನ ಆಯ್ಕೆ ಮಾಡ್ಕೋತ ಹೋಗ್ತಾರೆ. That is called the agro tourism terrorism ಅಂತ ಕರಿತಾ ಹೋಗ್ತಾರೆ. ಅದೇ ರೀತಿ ಸೊ ದೂರಗಾಮಿ ಸುಲಭವಾಗಿ ಪತ್ತೆ ಹಚ್ಚೋದು ಕೂಡ ಆಗಂಗಿಲ್ಲ. ನೋಡಿ, ನಮಗೆ ನಮ್ಮ ದೇಶ ತಗೊಳ್ಳಿ, ಬೇರೆ ದೇಶ ತಗೊಳ್ಳಿ, ಎಷ್ಟೋ ಸಲ ರೈತರು ಏನ್ ಮಾಡ್ತಾರೆ ಅಂದ್ರೆ ಸೂಸೈಡ್ ಆತ್ಮಹತ್ಯೆ ಮಾಡ್ಕೋತಾರೆ. ಅವಾಗ ನಮಗೆ ಅವ್ರಿಗೆ ಕಾರಣ ಹುಡ್ಕೊಳ್ಳೋದೇ ಗೊತ್ತಾಗಲ್ಲ. ಎಷ್ಟೋ ಸಲ ಬೆಳೆ ಲಾಸ್ ಆಗುತ್ತೆ, ಅದಕ್ಕೆ ನಮ್ಗೆ ರೀಸನ್ನೇ ಗೊತ್ತಾಗಲ್ಲ. ಗೊತ್ತಾದ್ರೂ ಕೂಡ ತುಂಬಾ ಲೇಟಾಗಿ ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ. ಸೊ ಹಾಗಾಗಿ ಆ ಕಾರಣಕ್ಕಾಗಿ ಈ ಸೆಕ್ಟರ್ನ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ದೂರಗಾಮಿ ಆರ್ಥಿಕ ಮತ್ತು ಸಾಮಾಜಿಕ ಹಾನಿಯನ್ನ ಉಂಟು ಮಾಡುವ ಸಾಮರ್ಥ್ಯ ಈ ಒಂದು ಕೃಷಿ ಭಯೋತ್ಪಾದನೆಗೆ ಇದೆ, ಹೌದಲ್ವಾ. ಈಗ ನೋಡಿ, ಒಂದು ಸಲ ಏನಾದ್ರೂ ಕೂಡ ಒಂದು ಒಂದು ದೇಶದಲ್ಲಿ ಅಥವಾ ಒಂದು ರಾಜ್ಯದಲ್ಲಿ ಏನಾದ್ರು ಕೂಡ ಅಟ್ಯಾಕ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಸ್ಲೋ ಆಗಿ ಒಂದು they first ಆ ಹಳ್ಳಿ, ಆ ತಾಲೂಕು, ಆ ಜಿಲ್ಲೆ, ಆ ದೇಶ, ಆ ರಾಜ್ಯ, ಈಗೇನಾಗುತ್ತೆ ಸಂಪೂರ್ಣವಾಗಿ ಸ್ಲೋ ಆಗಿ ಏನಂದ್ರೆ ಇಡೀ ದೇಶವನ್ನೇ ನಾಶ ಮಾಡುವಂತ ಒಂದು ಶಕ್ತಿ ಈ ಒಂದು ಅಗ್ರೋ terrorism ಗೆ ಇದೆ. ಆ ಕಾರಣಕ್ಕಾಗಿ agriculture ಅವರು ಸೆಲೆಕ್ಟ್ ಮಾಡ್ಕೊತಾ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಒಂದು ಸಿಲಿ ಒಂದು ಏನಂದ್ರೆ ಆ ಫಂಗಸ್ ಬಳಸ್ತಾರೆ ಅಂತ ಹೇಳಿದ್ವಿ ನಾವು. ಅದ್ರ ಹೆಸರು ಬಂದು ಫ್ಯೂಸೇರಿಯಂ ಗ್ರಾಮಿನಿಯಾರಮ್ ಅಂತ ಕರೀತಾರೆ. ಈ ಒಂದು ಫಂಗಸ್ ಏನ್ ಮಾಡ್ತಾರೆ ಆಕ್ಚುಲಿ ಆ ಒಬ್ಬ ಯಾರು ಲೇಡಿ ಇದಾರಲ್ಲ ಅವ್ರೇನಂದ್ರೆ ಸೊ ಚೀನಾದಿಂದ ಕಳ್ಳ ಸಾಗಾಣಿಕೆ ಮುಖಾಂತರ ಅದನ್ನ ಇಲ್ಲಿಗೆ ತಗೊಂಡ್ಬಂದು ಅವರು ಇಲ್ಲಿ ಅದನ್ನ ಆಕ್ಟ್ ಇದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಏನು ಒಂದು ಫ್ಯೂಸೇರಿಯಂ ಗ್ರಾಮಿನಿಯಾರಮ್ ಅಂತಿದೆಯಲ್ಲ, ಇದೊಂದು ಏನಾಗಿದೆ, ಇದೊಂದು ಫಂಗಸ್ ಅಥವಾ ಶಿಲೀಂಧ್ರವಾಗಿದೆ. ಇದೇನ್ ಮಾಡುತ್ತೆ ಅಂದ್ರೆ ಒಂದು ಟಾಕ್ಸಿನ್, ವಿಷಕಾರಿ ವಸ್ತುವನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದ್ರ ಹೆಸರು ಬಂದು ವಾಮಿಟಾಕ್ಸಿನ್ ಅಥವಾ ಡಿಯಾಕ್ಸಿ ನಿವಾಲೆ ನಾಲ್ ಅಂತ ಒಂದೇನಂದ್ರೆ ವಿಷ ಪದಾರ್ಥವನ್ನು ಏನ್ ಮಾಡುತ್ತೆ ಈ ಶಿಲೀಂಧ್ರ ಈ ಶಿಲೀಂಧ್ರ ಉತ್ಪಾದನೆ ಮಾಡ್ತದೆ. ಇದು ವಿಶೇಷವಾಗಿ ಏನು ಏಕಧಾನ್ಯ ಬೆಳೆಗಳ ಮೇಲೆ ಅಂತಂದ್ರೆ ಆಕ್ಚುಲಿ ಬೆಳೆಗಳೇನಾಗುತ್ತೆ ಕಲುಷಿತಗೊಳ್ತವೆ, ಅವುಗಳು ಪೊಲ್ಯೂಟೆಡ್ ಆಗ್ತವೆ. ಇದರಿಂದ ಏನಾಗುತ್ತೆ ಆಟೋಮೆಟಿಕ್ ಆಗಿ ಆ ಬೆಳೆಗಳ ಇಳುವರಿ ಅಥವಾ ಈಲ್ಡು ಕಡಿಮೆ ಆಗ್ತದೆ.
ಹಾಗಾಗಿ ಈ ತರದ ಧಾನ್ಯಗಳೇನಾದ್ರು ಕೂಡ ಮನುಷ್ಯರು ಅಥವಾ ಪ್ರಾಣಿಗಳೇನಾದ್ರು ಕೂಡ ಸೇವಿಸಿದ್ರೆ ಆಟೋಮೆಟಿಕ್ ಆಗಿ ಅವರ ಆರೋಗ್ಯ ಕೂಡ ಕೆಟ್ಟು ಹೋಗ್ತದೆ. ಇದೊಂದು ಚೈನ್ ಸಿಸ್ಟಮ್ ಮುಖಾಂತರ ಏನಾಗುತ್ತೆ, ಸೊ ಟೋಟಲ್ ಒಂದು ಮನುಷ್ಯ, ಫ್ಯಾಮಿಲಿ ಎಲ್ಲ ಇಡೀ ದೇಶ ತುಂಬ ಏನಾಗುತ್ತೆ ಅಂದ್ರೆ ಸಾಕಷ್ಟು ಒಂದು ಹೊಡೆತ ಕೊಡುವಂತ ಒಂದು ಎಫೆಕ್ಟ್ ಅಂತ ನಾವು ಹೇಳ್ಬೋದು ಈ ಒಂದು agro terrorism. ಓಕೆ, ಜೊತೆಗೆ ಏನು ಈ ಒಂದು ಫಂಗಸ್ ಇದೆಯಲ್ಲ, ಇದೇನ್ ಮಾಡ್ತಂದ್ರೆ ಈವನ್ ಏರ್ ಬಾರ್ನ್ ಸ್ಪೋರ್ಸ್ ಮುಖಾಂತರ, ಕಂಟೈನ್ಮೆಂಟ್ ಅಂದ್ರೆ ಒಂದು ಕಲುಷಿತ ಬೀಜಗಳ ಮುಖಾಂತರ, ಮಾಯಿಸ್ಟ್ ಸಾಯಿಲ್ ಮುಖಾಂತರ ಏನಾಗುತ್ತೆ, ಇದು ಬೆಳೆಯಿಂದ ಬೆಳೆಗಳಿಗೆ ಹರಡ್ತಾ ಹೋಗುತ್ತೆ, ಹೊಲಗಳಿಂದ ಹೊಲಗಳಿಗೆ ಹರಡ್ತಾ ಹೋಗುತ್ತೆ ಅಂತ ಹೇಳ್ಬೋದು ಈ ಒಂದು ಬ್ಯಾಕ್ಟೀರಿಯಾದ ಒಂದು ಎಫೆಕ್ಟ್ ಅಂತ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇದನ್ನೇ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಇದನ್ನ ನಾವು ಸೊ ಫ್ಯೂಸೇರಿಯಂ ಗ್ರಾಮಿನಿಯಾರಮ್ ಅನ್ನುವಂಥ ಒಂದು ಫಂಗಸ್ ಅಂತ ಕರಿತೀವಿ ನಾವು. ಸೊ ಮತ್ತೇನಂದ್ರೆ ಆಗ್ಲೇ ಹೇಳಿದಂಗೆ ಏನು ಈ ಒಂದು ಬ್ಯಾಕ್ಟೀರಿಯಾ ಇದೆಯಲ್ಲ, ಫ್ಯೂಸೇರಿಯಂ ಅನ್ನೋದಿಲ್ಲ, ಇದೇನ್ ಮಾಡುತ್ತೆ, ವಿಶೇಷವಾಗಿ ಒಂದು ರೋಗ ಉಂಟು ಮಾಡುತ್ತೆ. ಅದರ ಹೆಸರು ಬಂದು ಫ್ಯೂಸೇರಿಯಂ ಹೆಡ್ ಪ್ಲೇಟ್ ಅಂತ ಕರೀತಾರೆ. ಈ ರೋಗವೇನೆಂದ್ರೆ ಕ್ರಿಯೇಟ್ ಮಾಡಿಕೊಂಡು ಇಡೀ ಆ ಬೆಳೆಗಳನ್ನ ನಾಶ ಮಾಡುತ್ತೆ, ಬೆಳೆಯನ್ನ ಟಾಕ್ಸಿಕ್ ಮಾಡುತ್ತೆ ಅಂತ ಹೇಳ್ಬೋದು ಈ ಒಂದು ಬ್ಯಾಕ್ಟೀರಿಯಾದಿಂದ. That is disease ಬಂದು ಯಾವ್ದಂತಂದ್ರೆ ಫ್ಯೂಸೇರಿಯಂ ಹೆಡ್ ಬ್ಲೈಟ್ ಅಂತ ಕರೀತಾರೆ. ಸೊ ಹಾಗಾದ್ರೆ ಇದ್ರ ಕೀ ಫೀಚರ್ಸ್ ನೋಡ್ತಾ ಹೋಗೋಣ ಈ ಒಂದು ಬ್ಯಾಕ್ಟೀರಿಯಾದು. ಸೊ ನೋಡಿ, ಏನು ನಾಗ್ಲೇ ಹೇಳಿದಂಗೆ ಆಕ್ಚುಲಿ ಈ ಒಂದು ಬ್ಯಾಕ್ಟೀರಿಯಾದಲ್ಲಿ ಏನ್ ಮಾಡುತ್ತೆ, ಸಾರಿ ಈ ಒಂದು ಫಂಗಸ್ ಏನ್ ಮಾಡುತ್ತೆ ಅಂದ್ರೆ ಓಮಿಟಾಕ್ಸಿನ್ ಅಂತ ಒಂದು, ಅಥವಾ ಇದನ್ನ it's also called the deoxynivalinol ಅಂತ ಏನ್ ಮಾಡುತ್ತೆ, ಟಾಕ್ಸಿಕ್ಸ್ ಅನ್ನ ಉಂಟು ಮಾಡುತ್ತೆ. ಅದರಿಂದ ಏನಾಗುತ್ತೆ ಅಂದ್ರೆ ಇದು ಆ ಒಂದು ಬೆಳೆಯ ಪರಿಸರದಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ಸಲ ಏನಾದ್ರು ಕೂಡ ಹಬ್ಕೊಂಡ್ರೆ ಇದನ್ನ ನಿರ್ಲ ನಿರ್ಮೂಲನೆ ಮಾಡೋದು ಬಹಳ ಕಷ್ಟ ಆಗ್ತಾ ಹೋಗುತ್ತೆ. ಇದು very difficult to eradicate once introduce to the crops. ಒಂದ್ಸಲ ಏನಾದ್ರು ಕೂಡ ಇದನ್ನ ಬೆಳೆಗಳನ್ನ ಅಪ್ಲೈ ಮಾಡಿದ್ರೆ ಇದನ್ನ ನಿರ್ಮೂಲನೆ ಮಾಡೋದು ಬಹಳ ಕಷ್ಟ ಆಗುತ್ತೆ ಆ ದೇಶಕ್ಕೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಈ ಒಂದು agro terrorism ಅಂತ ನೋಡ್ತಾ ಹೋದ್ರೆ, ಸೊ ಏನಾಗುತ್ತೆ ಈ ಒಂದು ಸಿಲಿಂಡರ್ ಇಂದ ಆಕ್ಚುಲಿ ಆಟೋಮೆಟಿಕ್ ಆಗಿ ನಾನು ಹೇಳಿದಂಗೆ ಇದು ಆಹಾರದ ಮೇಲ್ಗಡೆ ಜೊತೆಗೆ ಆರ್ಥಿಕತೆ ಮೇಲೆಗಡೆ ಸಾಕಷ್ಟು ಒಂದು ಪರಿಣಾಮವನ್ನ ಬೀರ್ತದೆ. ಫಸ್ಟ್ ಏನಂದ್ರೆ ಇದು ಆ ಒಂದು ಬೆಳೆಯ ಇಳುವರಿಯನ್ನ ಕುಸಿತಗೊಳಿಸುತ್ತೆ, ನಷ್ಟ ಮಾಡುತ್ತೆ. ಜೊತೆಗೆ ಆ ಒಂದು ಏನಾದ್ರೂ ಕೂಡ ಇದು ಎಫೆಕ್ಟ್, ಆ ಒಂದು ಅಟ್ಯಾಕ್ ಆದ್ರೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆ ಧಾನ್ಯ ಕೊಳೆತೋಗುತ್ತೆ. ಜೊತೆಗೆ ಇವನ್ ಮಾಲಿನ್ಯ ಕೂಡ ಉಂಟು, ಪೊಲ್ಯೂಷನ್ ಕೂಡ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಜೊತೆಗೆ ಈ ತರ ಧಾನ್ಯಗಳ ಸೇವನೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಉಂಟಾಗ್ತದೆ. ಜೊತೆಗೆ ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ ವಾಂತಿ ಆಗ್ಬೋದು, ಜ್ವರ ಬರ್ಬೋದು, ಅತಿಸಾರ ಆಗ್ಬೋದು, ಜಾನುವಾರು ಆರೋಗ್ಯ ಕೂಡ ಕೆಟ್ಟೋಗಿ ಒಂದು ಸಾಕಷ್ಟು ಇಡೀ ದೇಶದ ಒಂದು ಆಹಾರ ವ್ಯವಸ್ಥೆಯಲ್ಲಿ ಜೊತೆಗೆ ಆರ್ಥಿಕತೆ ಮೇಲೆ ಸಾಕಷ್ಟು ಪರಿಣಾಮವನ್ನ ಈ ಒಂದು ಫಂಗಸ್ಸು ಬೀರ್ತಂತ ನಾವು ಹೇಳ್ಬೋದು. ಓಕೆ, ಸೊ ಹಾಗಾದ್ರೆ ಇದಕ್ಕೆ ತಡೆಗಟ್ಟಕ್ಕೆ ಏನಿಲ್ವಾ ಅಂತ ಕೇಳಿದ್ರೆ, ಇದಕ್ಕೆ ಅಂದ್ರೆ ಹಲವಾರು ಒಂದು ಏನಂತಂದ್ರೆ ಒಂದು ಆಕ್ಟ್ಸ್ಗಳು ಕೂಡ ಮಾಡಿದ್ದಾರೆ, ಕೆಲವೊಂದು ರೆಗ್ಯುಲೇಷನ್ಸ್ ಮಾಡ್ತಾ ಹೋಗ್ತಾರೆ. ನೋಡಿ ಏನಂದ್ರೆ ಆಕ್ಚುಲಿ ಈ ತರದ ಒಂದೇನು ಒಂದು ಟಾಕ್ಸಿಕ್ ಇದೆಯಲ್ಲ, ಇದನ್ನ ಸಾರ್ವತ್ರಿಕವಾಗಿ ನಿಷೇಧವಿದ್ರು ಕೂಡ ಏನ್ ಮಾಡ್ತಾರೆ ಆಕ್ಚುಲಿ, ಸೊ ಇದನ್ನ ಈ ಒಂದೇನು ಇದಿದೆಯಲ್ಲ ಸಿಲಿಂಡರ್ ಇದೆಯಲ್ಲ, ಇದು ಏನಂದ್ರೆ ತುಂಬಾ ಹೈಲಿ ರೆಗ್ಯುಲೇಟ್ ಇದ್ರೂ ಕೂಡ ಏನಾಗುತ್ತೆ, ಇದನ್ನ ಒಂದು ಬಯೋಸೆಕ್ಯೂರಿಟಿ ಲಾಗಳು ಇದೆ ನಮ್ಮ ದೇಶದಲ್ಲಿ, ಅಂದ್ರೆ ನಮ್ಮ ದೇಶದಲ್ಲಿ ಅಂತಲ್ಲ ಇಡೀ ಜಗತ್ತಲ್ಲಿ ಅಂದ್ರೆ ಬಯೋಸೆಕ್ಯೂರಿಟಿ ಲಾಸ್ ಇದ್ರು ಕೂಡ ಏನಾಗುತ್ತೆ, ಆದ್ರೂ ಕೂಡ ಏನಾಗುತ್ತೆ ಒಂದು ಕಳ್ಳ ಸಾಗಾಣಿಕೆಯಿಂದ ಬಂದು ಇದು ಸಾಕಷ್ಟು ಎಫೆಕ್ಟ್ ಮಾಡ್ತಾ ಇದೆ. ಜೊತೆಗೆ ಈ ತರದ ಏನಾದ್ರೂ ಕೂಡ ನಾವು ಇಂಪೋರ್ಟ್ ಮಾಡ್ಬೇಕಂದ್ರೆ ಒಂದು ಬಯೋಸೇಫ್ಟಿ ಕ್ಲಿಯರೆನ್ಸ್ ಕೂಡ ಬೇಕಾಗುತ್ತೆ, ಅದು agriculture ಮತ್ತೆ ಕಸ್ಟಮ್ ಡಿಪಾರ್ಟ್ಮೆಂಟ್ ಮುಖಾಂತರ, ಹೌದಾ? ಬಟ್ ರೂಲ್ಸ್ ಇದ್ರು ಕೂಡ ಏನಾಗುತ್ತೆ, ಸೊ ಹೇಳಕ್ಕಾಗಲ್ಲ. ಕೆಲವೊಂದೇನಂದ್ರೆ terrorism ಅಂದ್ರೆ ಅವರು ಕಳ್ಳ ಸಾಗಾಣಿಕೆ ಮುಖಾಂತರ ಆ ದೇಶವನ್ನ ಅವರು ಆಕ್ರಮಿಸ್ತಾ ಹೋಗ್ತಾರೆ. ಸೊ ಹಾಗಾದ್ರೆ ಯಾಕೆ ಕೃಷಿಯನ್ನ ಟಾರ್ಗೆಟ್ ಮಾಡಿದ್ರೆ ಅಂತ ನಾನು ಹೇಳಿದೆ ಇದೆ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ ಸೇನೆಗಳಾಗಿರ್ಬೋದು, ಆರ್ಥಿಕ ವ್ಯವಸ್ಥೆಗಳಾಗಿರ್ಬೋದು, ಹೋಲಿಕೆ ಮಾಡಿದ್ರೆ ಇಲ್ಲಿ ಕೃಷಿ ಇದೆಯಲ್ಲ, ಇದು ಏನಂದ್ರೆ ನಮ್ಮ ದೇಶ ಇರ್ಬೋದು ಇಡೀ ಜಗತ್ತಲ್ಲಿ ಈ ಕೃಷಿ ಕ್ಷೇತ್ರದ ಮೇಲೆ ಅಷ್ಟು ಒಂದು ಭದ್ರತೆ ಇಲ್ಲ ಯಾವುದೇ ಜಗತ್ತು ದೇಶಗಳು ತಗೊಂಡ್ರು ಕೂಡ. ಈಗ ನೋಡಿ, ಸೇನೆಗಳ ಮೇಲೆ ಬಾರ್ಡರ್ ಅಂದಾಗ ನಮ್ಗೆ ಏನಾಗುತ್ತೆ, ಸಾಕಷ್ಟು ಒಂದು ಸೆಕ್ಯೂರಿಟಿ ತುಂಬಾ ಟೈಟ್ ಇರುತ್ತೆ. ಒಂದು I T sector ಅಂದ್ರೆ ತುಂಬಾ ಟೈಟ್, ಅಲ್ಲಿ ಸೆಕ್ಯೂರಿಟಿ ಟೈಟ್ ಇರುತ್ತೆ ಹೋಗುತ್ತೆ, ಅಲ್ಲಿ ನಮಗೆ ಒಂದು ಏನಂದ್ರೆ ತುಂಬಾ ಒಂದು ಭದ್ರತೆ ಇರ್ತಾ ಹೋಗುತ್ತೆ. ಅದೇ ಕೃಷಿ ಕ್ಷೇತ್ರ ಇದೆಯಲ್ಲ, ಅಷ್ಟು ಈ ಒಂದು ಕ್ಷೇತ್ರದ ಮೇಲೆ, ಯಾಕಂದ್ರೆ ಇದು ತುಂಬಾ ಯೂಸ್ ಇದೆ. ಈಗ ನೋಡಿ, ಒಂದು ಸಿಟಿ ತಗೊಂಡಾಗ ಅಲ್ಲಿ ನಮಗೆ ಲಕ್ಷಾನುಗಟ್ಟಲೆ ಹೊಲಗಳಿರ್ತವೆ, ಅಷ್ಟು ಹೊಲವನ್ನು ಕೂಡ ನಮ್ಗೆ ರೆಗ್ಯುಲೇಟ್ ಮಾಡಕ್ ಅಂದ್ರೆ ಸೆಕ್ಯೂರಿಟಿ ನೋಡೋಕ್ಕಾಗಲ್ಲ. ಹಾಗಾಗಿ ಈ ಕ್ಷೇತ್ರವನ್ನ ತುಂಬಾ ಈಸಿಯಾಗಿ ಅವರು ಇದು ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಜೊತೆಗೆ ಈಗ ಕೃಷಿ ಜಮೀನುಗಳಾಗಿರ್ಬೋದು, ಆಹಾರ ಸಂಸ್ಕರಣಾ ಕೇಂದ್ರಗಳಾಗಿರ್ಬೋದು, ಸರಬರಾಜು ಘಟಕಗಳಾಗಿರ್ಬೋದು, ಇಲ್ಲಿ ಏನಾಗುತ್ತೆ ಒಂದು ಸೆಕ್ಯೂರಿಟಿ ತುಂಬಾ ಕಡಿಮೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಒಂದು ಸೆಕ್ಟರ್ನ ಆಯ್ಕೆ ಮಾಡ್ತಾ ಹೋಗ್ತಾರೆ ಒಂದು ಟೆರರಿಸಮ್ಗಳು, ಟೆರರಿಸ್ಟ್ಗಳು. ಅದೇ ರೀತಿ ಅವುಗಳ ವ್ಯಾಪ್ತಿ ನೋಡಿ ತುಂಬಾ ಇದೆ, ಹೌದಲ್ಲ? agriculture ಈಗ ನೋಡಿ, ನಮ್ಗೆ I T sector ಅಂದ್ರೆ ಎಲ್ಲ ಒಂದ್ ಕಡೆ ಒಂದು ಪ್ಲೇಸ್ ಮಾತ್ರ ಇರುತ್ತೆ, ಒಂದು ಒಂದು ಏರಿಯಾದಲ್ಲಿ ಮಾತ್ರ ಇರುತ್ತೆ. agriculture ಅಂದ್ರೆ ಪ್ರತಿ ಒಂದು ಊರಲ್ಲಿ ಇರುತ್ತೆ, ಪ್ರತಿ ಜಿಲ್ಲೆಯಲ್ಲಿ ಇರುತ್ತೆ, ಪ್ರತಿ ತಾಲೂಕಲ್ಲಿ ಕೂಡ ಇರುತ್ತೆ. ಹಾಗಾಗಿ ತುಂಬಾ ತುಂಬಾ ವ್ಯಾಪಕ ಇರುತ್ತೆ. ಹಾಗಾಗಿ ಇದನ್ನ ಸೆಕ್ಯೂರಿಟಿ ಮಾಡೋದು ಕೂಡ ತುಂಬಾ ಒಂದು ಸರ್ಕಾರಗಳಿಗೆ ಅಥವಾ ದೇಶಗಳಿಗೆ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಜೊತೆಗೆ ಬೆಳೆಗಳಾಗಿರ್ಬೋದು, ಜಾನುವಾರುಗಳ ಮೇಲೆ ಜೈವಿಕ ಆಕ್ರಮಣ ಎಷ್ಟು ಕಾಲ ಪತ್ತೆ ಆಗಲ್ಲ. ಈಗ ನಮಗೆ ಎಷ್ಟೋ ಸಲ ಗೊತ್ತಿರ್ತದ ನೋಡಿ, ಒಂದು ಹೊಲಕ್ಕೆ ಏನಂದ್ರೆ ಏನಾದ್ರು ಕೂಡ ರೋಗ ಬಂದ್ರೆ ಅದು ಅಷ್ಟು ಈಸಿಯಾಗಿ ನಮಗೆ ಗೊತ್ತೇ ಆಗಲ್ಲ, ಎಷ್ಟೋ ವರ್ಷಗಳಾದ್ಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಎಷ್ಟೋ ಸಲ ನಮಗೆ ಜಾನುವಾರುಗಳು ಸಾಯ್ತವೆ, ಅದಕ್ಕೆ ಅದಕ್ಕೆ ರೀಸನೇ ಗೊತ್ತಾಗಲ್ಲ ನಮಗೆ, ಅದು ಎಷ್ಟೋ ವರ್ಷಗಳಾದ್ಮೇಲೆ ಗೊತ್ತಾಗ್ತಾ ಹೋಗುತ್ತೆ. ಅಂದ್ರೆ ನಮಗೆ ಅದನ್ನ ತುಂಬಾ ನಾವು ನೆಗ್ಲಿಜಿಬಲ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಅದು ಎಫೆಕ್ಟ್ ಏನಂದ್ರೆ ನಮಗೆ ಬೇಗ ಗೊತ್ತಾಗಲ್ಲ. ಹಾಗಾಗಿ ಆ ಕಾರಣಕ್ಕಾಗಿ ಕೃಷಿ ಕ್ಷೇತ್ರವನ್ನು ಅವರು ಆಯ್ಕೆ ಮಾಡ್ತಾ ಹೋಗ್ತಾರೆ. ಜೊತೆಗೆ ಅದನ್ನ ತಡಿಬೇಕಾದ್ರೂ ಕೂಡ ಆಲ್ರೆಡಿ ಅದು ತುಂಬಾ ಕೈ ಮೀರಿರುತ್ತೆ, ಅವಾಗ ಏನ್ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ಕೂಡ ಇರ್ತಾ ಹೋಗುತ್ತೆ. ಸೊ ಹಾಗಾಗಿ ಜೈವಿಕ ಮತ್ತೆ ಇದನ್ನ ಯಾರು ಮಾಡಿದ್ರು ಅಂತ ಕೂಡ ಕಂಡುಹಿಡಿಯೋದು ಕೂಡ ಬಹಳ ಕಷ್ಟದ ಕೆಲಸ ಆಗುತ್ತೆ ಅಲ್ವಾ? ಆ ಕಾರಣಕ್ಕಾಗಿ ಏನಂತಂದ್ರೆ ಆಕ್ಚುಲಿ ಒಂದು ದೇಶವನ್ನ ಆರ್ಥಿಕವಾಗಿ ಅಸ್ಥಿರಗೊಳಿಸಲು ಅಂತಂದ್ರೆ ಈ ಒಂದು ಕೃಷಿ ಭಯೋತ್ಪಾದನೆ ಟೆರರಿಸ್ ಟೆರರಿಸ್ಟ್ಗಳು ಬಳಸ್ ಬಳಕೆ ಮಾಡ್ಕೊಳ್ಳೋದಕ್ಕೆ ಒಂದು ರೀಸನ್ ಅಂತ ನಾವು ಹೇಳ್ಬೋದು. ಸೊ ಹಾಗಾದ್ರೆ ಏನ್ ಎಫೆಕ್ಟ್ ಆಗುತ್ತೆ ಅಂತಂದ್ರೆ ನೋಡಿ, ಈಗ ಈಗ ಅಮೆರಿಕನ್ ಕೃಷಿ ಇಲಾಖೆ ಪ್ರಕಾರ ಅಂತಂದ್ರೆ ಈ ರೋಗ ಏನಂದ್ರೆ ಅಮೆರಿಕದಲ್ಲಿ ಸುಮಾರು ವಾರ್ಷಿಕವಾಗಿ ಒಂದು ಶತಕೋಟಿ ಡಾಲರ್ಗಿಂತಲೂ ಹೆಚ್ಚಿನ ಮೌಲ್ಯದ ಬೆಳೆಗಳನ್ನ ನಷ್ಟ ಮಾಡುವಂತ ಒಂದು ಕೆಪಾಸಿಟಿ ಈ ಒಂದು ಫಂಗಸ್ ಇದೆ ಅಂತ ಹೇಳ್ಬೋದು. ಜೊತೆಗೆ ಏನು ಈ ಒಂದು ವಾಮಿಟಾಕ್ಸಿನ್ ಅಂತ ವಿಷ ಉಂಟು ಮಾಡುತ್ತಲ್ಲ, ಇದರಿಂದ ಜಾನುವಾರುಗಳಲ್ಲಿ ಜನರಲ್ಲಿ ಹಲವಾರು ರೋಗಗಳನ್ನ ಉಂಟು ಮಾಡ್ತದೆ. ಫಾರ್ ಎಕ್ಸಾಂಪಲ್ ವಾಂತಿ ಆಗಿರ್ಬೋದು, ಭೇದಿ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಜ್ವರ ಮುಖಾಂತರ ಒಟ್ಟಾರೆ ಅಂತಂದ್ರೆ ಇದು ಆರೋಗ್ಯ ಕ್ಷೇತ್ರದ ಮೇಲ್ಗಡೆ, ದೇಶದ ಆರ್ಥಿಕತೆ ಮೇಲ್ಗಡೆ ಸಾಕಷ್ಟು ಪರಿಣಾಮವನ್ನ ಬೀರ್ತದೆ ಅಂತ ಹೇಳ್ಬೋದು ಈ ಒಂದು ಶಿಲೀಂಧ್ರ ಅಂತ ಹೇಳ್ಬೋದು.
ಓಕೆ, ಜೊತೆಗೆ ಈ ಒಂದು ಏನು ಒಂದು agro terrorism ಇದೆಯಲ್ಲ, ಇದನ್ನ ಸೊ ಕಂಟ್ರೋಲ್ ಮಾಡೋದು ಕೂಡ ತುಂಬಾ ಡಿಫಿಕಲ್ಟ್ ಆದ ಕೆಲಸ. ನೋಡಿ, ಈ ಫ್ಯೂಸೇರಿಯಂ ಗ್ರಾಮಿನಿಯರಮ್ ಅಂತ ಆಲ್ರೆಡಿ ಅಂತಾರೆ ಈಗಾಗಲೇ ಅಮೆರಿಕದಲ್ಲಿ ಅಸ್ತಿತ್ವದಲ್ಲಿದ್ದರೂ ಕೂಡ ವಿದೇಶಿ ತಳಿಗಳ ಅನಧಿಕೃತ ಆಮದು ಅಪಾಯಕಾರಿಯಾಗಿದೆ. ಅಂದ್ರೆ ನಮಗೆ ಗೊತ್ತಿಲ್ಲ, ಎಷ್ಟೋ ಸಲ ಏನಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಸೊ ಇಲ್ಲಿಗಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ ಒಂದು ದೇಶದ ಒಂದು ಫಂಗಸ್ಗಳನ್ನ ಇಂಪೋರ್ಟ್ ಮಾಡ್ಕೊತ ಹೋಗ್ತಾರೆ, ಹೌದಾ? ಇದರಿಂದ ರೂಪಾಂತರ ತಳಿಗಳು ಹೆಚ್ಚು ವಿಷಕಾರಿ ಕೂಡ ಇರ್ಬೋದಾಗುತ್ತೆ. ಅದೇ ರೀತಿ ಕೀಟನಾಶಕಗಳನ್ನ ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯ ಹೊಂದಿರಬಹುದಾಗಿರುತ್ತೆ. ಹಾಗಾಗಿ ಅವುಗಳನ್ನ ನಿಯಂತ್ರಿಸೋದು ಕೂಡ ತುಂಬಾ ಕಷ್ಟ ಅಂತ ಹೇಳ್ಬೋದು. ಜೊತೆಗೆ ಸರಿಯಾದ ಜೈವಿಕ ಭದ್ರತಾ ನಿಯಂತ್ರಣ ಇಲ್ಲದಿದ್ರೆ ಇವುಗಳನ್ನ ದೇಶದೊಳಗೆ ತರೋದು ಕೂಡ ಅಪರಾಧ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಇವುಗಳಿಂದ ಹೊಸ ರೋಗಗಳು ಕೂಡ ನಾವು ಕಾಣಿಸ್ಕೊಳ್ಬೋದು. ಹಾಗಾಗಿ ಇದನ್ನ ಕಂಟ್ರೋಲ್ ಮಾಡೋದು ಕೂಡ ತುಂಬಾ ನಾವು ಕಷ್ಟ ಅಂತ ಹೇಳ್ಬೋದಾಗುತ್ತೆ. Okay, so that is all about the agro terrorism ಅಂತ ಕರೀತಾರೆ. ಓಕೆ, ಸೊ ಹಾಗಾಗಿ ಈ ಒಂದು ಟಾಪಿಕ್ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಏನೇ ಡೌಟ್ಸ್ ಇದ್ರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಹಾಗಾಗಿ thank you, ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗ್ತಾ ಹೋಗೋಣ. Thank you.